ನೋಡಿ ವೀಕ್ಷಕರೇ, ಇದು ಗದಗ ಜಿಲ್ಲೆಯಲ್ಲಿ ಬರುವ ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯದ. ಈ ವಿಶ್ವವಿದ್ಯಾಲಯ ಎಲ್ಲಿದೆಯಪ್ಪ ಅಂದ್ರೆ ಗುಡ್ಡದಲ್ಲಿದೆ. ತುಂಬ ಗುಡ್ಡಗಾಡಿದೆ ಅಲ್ಲಿ. ಅಲ್ಲಿ ಆಲ್ಮೋಸ್ಟ್ ಆಲ್ ಯಾವುದೂ ನೀರು ಬಿದ್ದಿಲ್ಲ. ಏನಪ್ಪ ಅಂತಂದ್ರೆ ನಮ್ಮ ರೋಡ್ ಇದೆಯಲ್ಲ, ಗದಗ ಟು ಲಕ್ಷ್ಮೇಶ್ವರ ರೋಡು, ಆ ರೋಡಿಂದ ಸರಿಸುಮಾರು 1 ಕಿಲೋಮೀಟ್ರ್ ಹೈಟಲ್ಲಿದೆ. ಆದರೂ ಅಷ್ಟು ನೀರು ಬಿದ್ದಿಲ್ಲ ಅಲ್ಲಿ, ಬರೀ ತುಂಬ ಗುಡ್ಡಗಾಡಿದೆ. ಅಂಥದ್ರಲ್ಲಿ borewell ರಿಚಾರ್ಜ್ ಮಾಡಿದ್ದಾರೆ. ರೀಚಾರ್ಜ್ ಮಾಡಿದ ಮೇಲೆ ಯಾವ ಥರ ಆಗಿದೆ ಅನ್ನೋದ್ರ ಬಗ್ಗೆ ಮಾತಾಡೋಣ ಬನ್ನಿ.
ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತು ಮಹಾತ್ಮ ಗಾಂಧಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯಕ್ಕೆ ಬಂದಿದ್ದೆ, ಕೌಶಲ್ಯ ವಿಕಾಸ್ ಅಂತಂದು. ಇಲ್ಲಿ ಒಂದು borewell ರಿಚಾರ್ಜ್ ಮಾಡಿದ್ದಾರೆ. ಏನಪ್ಪ ಅಂದ್ರೆ ನೀರು ಕಡಿಮೆ ಬಿದ್ದಿತ್ತು. ಇಲ್ಲಿ ಬಿಲ್ಡಿಂಗ್ ಎಲ್ಲ ಬಿದ್ದಂಥ ನೀರು ಎಲ್ಲ ಇಲ್ಲಿ ಬೀಳ್ತಾ ಇದೆ. ನೋಡಿ, ಇವಾಗ ಈ borewell recharge ನೀರು ಇವಾಗ ತೊಗೊಳ್ತಾ ಇದ್ದಾರೆ. ಎಷ್ಟಪ್ಪ ಟೋಟಲಿ ಇದು ಒಂದು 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 ಎಕರೆದಷ್ಟು ಬಿಲ್ಡಿಂಗ್ ಇದೆ. 1 ಎಕರೆದಷ್ಟು ಬಿಲ್ಡಿಂಗ್ ನೀರೆಲ್ಲ ಇಲ್ಲಿಗೆ ಬರ್ತದೆ. ತುಂಬ ದೊಡ್ಡ ಪ್ರಮಾಣದಲ್ಲಿ ನೀರಿದೆ. ಈ ಗುಡ್ಡ ಆ ಒಂದು ರೋಡಿಂದ ಸರಿಸುಮಾರು ಇದು 1 ಕಿಲೋಮೀಟರ್ ಹೈಟಲ್ಲಿದೆ, 1 ಕಿಲೋಮೀಟರ್ ಹೈಟಲ್ಲಿದೆ. ಅಷ್ಟಿದ್ರೂ ಸಹಿತ ಇಲ್ಲಿ ನೀರು ಕಡಿಮೆ ಬಿದ್ದಿತ್ತು. ಮೊದಲ ನೀರು ಕಡಿಮೆ ಬಿದ್ದಿತ್ತು. ಇವಾಗ borewell ರಿಚಾರ್ಜ್ ಮಾಡಿದ ಮೇಲೆ ನೀರು ಸಫಿಸಿಯೆಂಟ್ ಆಗಿದೆ. ಎಷ್ಟು 1.5ರಿಂದ 2 ಇಂಚ್ ನೀರು ಬರ್ತದೆ ಕಂಟಿನ್ಯೂಸ್. ಅವಾಗ ಸರ್ ಮಾತಾಡಿದೆ ನಾನು ಸರ್ ಜೊತೆ, ಸರಿ ರೀಚಾರ್ಜ್ ಮಾಡಿದ ಮೇಲೆ ಹೆಂಗಾಯ್ತು ನಿಮ್ಮ ಅನಿಸಿಕೆ ಹೇಳ್ರಿ ಅಂತಂದೆ. ಅವ್ರು ಇಲ್ರಿ ಚೆನ್ನಾಗಾಗೈತ್ರಿ ಅಂತಂದರು. ಏನೋ ಒಂದು ಅವರು ಒಂದು ಮೀಟಿಂಗ್ ಅವಸರದಿಂದ ಒಳಗಡೆ ಹೋದ್ರು ಅವರು. ಅದಕ್ಕೆ ಹೇಳೋದು, ಪ್ರತಿಯೊಬ್ಬ ರೈತ ಬಾಂಧವರು, ನಾವು ಆಲ್ರೆಡಿ ಇಲ್ಲಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ವತಿಯಿಂದ ನಮ್ಮ ಸಂಕಲ್ಪ ಸಂಸ್ಥೆ ಏಲಿ ಶಿರುಂದಾಯಿತು, ಶಿರುಂದಾಯಿತು ಮತ್ತು ಕಣಿವೆ ಈ ಭಾಗದಲ್ಲಿ borewell ರಿಚಾರ್ಜ್ ಮಾಡ್ತಾಯಿದ್ದಾರೆ. ಕೆಲವೊಬ್ರು ಆಸಕ್ತ ರೈತರು ಮುಂದೆ ಬನ್ನಿ, ಈ ಥರ borewell ರಿಚಾರ್ಜ್ ಆಗೋದ್ರಿಂದ ಅನುಕೂಲ ಆಗುತ್ತೆ. ಏನಪ್ಪ ಅಂತಂದ್ರೆ, ನಾವು ನಮ್ಮ ಹೊಲದಲ್ಲಿರೋ ನೀರು ಇಂಗಿಸ್ಕೊಂಡ್ರಪ್ಪ ಅಂದ್ರೆ ನಮ್ಮ ಅಂತರ್ಜಲ ಜಾಸ್ತಿ ಆಗುತ್ತೆ, ಆಟೋಮೆಟಿಕ್ಲಿ ಜಾಸ್ತಿ ಆಗುತ್ತೆ. ಆ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಪ್ರತಿಯೊಬ್ಬ ರೈತ ಬಾಂಧವರು ಕೂಡ ಈ ಒಂದು ನಮ್ಮ ಸಂಸ್ಥೆ ಒಂದು ಈ ಭಾಗದಲ್ಲಿ ರೈತರ ಅನುಕೂಲ ಮಾಡ್ತಾ ಇದೆ. ಈಗ borewell ರಿಚಾರ್ಜ್ ನಾವು ನಮ್ಮ ಸಂಸ್ಥೆಯಿಂದ ಮಾಡ್ತಾ ಇದ್ವಿ. ರೈತರು ಓನ್ಲಿ ಜಲ್ಲಿ ಕೊಟ್ಟರೆ ಸಾಕಷ್ಟೇ. ನಮ್ಮದೇ ಸಿಮೆಂಟ್ ರಿಂಗ್ ಇರ್ತೈತಿ, ಮತ್ತು ಲೇಬರ್ ಕಾಸ್ಟು, ಮತ್ತು JC work ಎಲ್ಲ ನಮ್ಮ ಸಂಸ್ಥೆನೇ ನೋಡ್ಕೊಳ್ತೈತೆ, ಸರಿನಾ? ಮತ್ತು ಇಷ್ಟೆಲ್ಲ ಅನುಕೂಲ ಇದೆ. ಆ ಒಂದು ಉದ್ದೇಶದಿಂದ ನೀವು ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆಲ್ರೆಡಿ ಆಗ್ತಾಯಿದಾವ. ಇನ್ನೂ ರೈತ ಹೆಚ್ಚೆಚ್ಚು ರೈತರು ಎಷ್ಟು ಬರ್ತಾರೆ ನೋಡಿ, ಹಂಗೆ ನಮಗೂ ಒಂದು ಖುಷಿ ಆಗುತ್ತೆ ಕೆಲಸ ಹೆಂಗೆ ಮಾಡಬೇಕು ಹೆಂಗಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ರೈತರಿಗೆ ನಾವೊಂದು ಹೇಳ್ತೀವಿ, ಸರ್ ಹಿಂಗೆ ಮಾಡೋಣ ಹಿಂಗೆ ಹಿಂಗಂತ. ಇಲ್ಲ ಇಲ್ಲ ನಾನು ಹಂಗೆ ಬೇಕು ಅಂತಾರೆ. ಯಾಕಂದರೆ ನಾವು ಇದ್ರ ಡಾಕ್ಟ್ರ್, ನಾವು ನಮ್ಗೆ ಗೊತ್ತಿರ್ತೈತಿ ಹೆಂಗೆ ಮಾಡಿದರೆ ಅನುಕೂಲ ಆಗುತ್ತಾ ಅಂತಂದು. ಕೆಲವೊಮ್ಮೆ ರೈತರು ಮಾತು ಕೇಳ್ತೀವಿ ನಾವು, ಇಲ್ಲ ಅನ್ನಂಗಿಲ್ಲ. ಕೆಲವೊಮ್ಮೆ ಕೆಲವೊಬ್ರು ಏನಪ್ಪ ರೈತರು ನಮ್ಮ ಹಂಗೆ ಮಾಡಿರಿ ಹಿಂಗೆ ಮಾಡಿರಿ ಅನ್ನಕೊಂಡ್ಬಿಡ್ತಾರಲ್ಲ, ಕೆಲವೊಮ್ಮೆ ಅಲ್ಲಿ ಹೋಗಿರ್ತೀವಲ್ಲ ಬೇಜಾರಾಗ್ಬಿಡ್ತೈತಿ. ಆದ ಕಾರಣ ರೈತರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ನಿಮ್ಮ ಮಾತು ಕೇಳ್ತೀವಿ, ಕೆಲವೊಮ್ಮೆ ನಮ್ಮ ಮಾತು ಕೇಳಿ. ಯಾಕಂದ್ರೆ ನಾವು ಇದರಲ್ಲಿ ಡಾಕ್ಟ್ರ್ ಇರ್ತೀವಿ. ಡಾಕ್ಟ್ರ್ ಮೀನ್ಸ್ ನಾವು ಇದರಲ್ಲಿ ಗೊತ್ತಾಗಿ ಒಂದು 10-12 ವರ್ಷ ಆಯ್ತು ಇದ್ರ ಕೆಲಸ ಮಾಡೋಕ್ಕಂತೂ ನಮ್ಗೆ ಗೊತ್ತಿರ್ತೈತಿ ಹೆಂಗೆ ಮಾಡಿದ್ರೆ ಅನುಕೂಲ ಆಗುತ್ತೆ. ಆ ಒಂದು ಉದ್ದೇಶದಿಂದ ರೈತ ಬಾಂಧವರು ನಮ್ಮ ಸಂಕಲ್ಪ ಸಂಸ್ಥೆಯಿಂದ ಈ ಬೋರ್ವೆಲ್ ರೀಚಾರ್ಜ್ ಬಂದಿದ್ದಾವೆ. ನನ್ನ ನಂಬರ್ ಕೂಡ ಡಿಸ್ಕ್ರಿಪ್ಷನ್ ಇರ್ತೈತಿ, ಫೋನ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.